3. ಹಾಂ, 1 2 3. ಹಾಂ, ಸಾಕು ಸಾಕು, ಹೋಲಣ್ಣ ಚಲೋ. ಗೊತ್ತಿಲ್ಲ. ದೇವರಿಗೆ ಅದು ಕುಡಿತ ಟಿಫನ್? ತೆಂಗಿನ ನೀರು ಕುಡ್ಲೇಬೇಕು. ನೀರು ಇಲ್ಲಿ ಹೊಂಟ ನೋಡ್ರಿ ಕವು, ನೀರು ನೋಡ್ರಿ ಇಲ್ಲಿ ಹೊಂಟಾವ ನೋಡ್ರಿ, ಇಲ್ಲಿ ನೀರು ಹೊಂಟಾವ, ಇಲ್ಲಿ ನೀರು ಹೊಂಟಾವ. ಮೊನ್ನೆ ಗಾಡಿ ರಿಪೇರಿ ನೋಡ್ರಿ, ಮತ್ತೆ ಗಾಡಿ ಚಾಲನೆ ಆಗಲ್ಲ ಹೊಂಟಿಲ್ಲ. ಎಷ್ಟು ಸ್ವಲ್ಪ ಹೊಡೆದ್ರಿ ಬಂದ ಸನಿ ಗಾಡಿ ತಲೆ ಹೊಡಿ ಆಡ್ಸಲ್ಲ, ಕಟ್ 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 ಅಂತ. ಅಯ್ಯವನು ಹೋದ ಗಾಡಿ ನೋಡ, ನಾಟಿ ಅಮೆರಿಕ. ಆ ಗಾಡಿ ಖರಾಬ್ ಆಗ್ಯದ, ಬಾಜಾರ ನೋಡೋಡ್ ಬಾ. ಆ ಹೊಸ್ದಾಗಿ ಬಂದ ನಿಮ್ಮ ಮೆಕ್ಯಾನಿಕ್ ಊರಾಗ ಬರ ನೋಡಿ ಏನಾಗ್ಯದ ಗಾಡಿಗೆ. ರಮೇಶ್ ನೋಡ್ಲತ್ತ ನಾ ಗಾಡಿಗೆ ಏನಾಗ್ಯದ ಅಂತ. ಎಲ್ಲದ ಕಚರ ನೋಡೋಡ್ ಬಾ. ಗಾಡಿ ಇಲ್ಲೇ ಹಸ್ತೀವಿ, ಗಾಡಿ ಇಲ್ಲೇ ಇರ್ಲಾಕಿಕ. ಏಯ್ ಹ್ಞೂ ಗಾಡಿ ಇಲ್ಲೇ ಇರ್ತ ನೋಡ್ರಿ ಜರ. ಗಾಡಿ ಇಲ್ಲೇ ಇಟ್ಟು ಹೋಗ್ತೀನಿ ರೀ. ನಮ್ಮ ದೊಡ್ಡವ್ಗ ದೇವ್ರಿಗೆ ಕರ್ಕೊಂಡು ಹೋಗೋದು ಇವತ್ತು ನಡುವಿನ ಸೋಮವಾರ ಅದಲ್ಲ, ಅದಕ್ಕೆ ಕರ್ಕೊಂಡು ಹೋಗೋದು. ಬೈಕ್ ತೊಗೊಂಡು ಹೋಗ್ಬೇಕಂಬಿಡಿಗಿನ ಬೈಕಿಗೆ ಖರಾಬ್ ಆಯ್ತು ರೀ.
ಇಲ್ಲಿ ಚಂದ ಕೂಡ, ಚಂದ ಕೂಡ, ನೀ ಅತ್ತ ಕೊಡ ಬಿಟ.
ಹ್ಞೂ ಇನ್ನು ಸರಿ ಗುಬ್ಬಿ ಕೈ ಮಾಡೋರಿಗೆಲ್ಲ ನೋಡೋರಿಗೆ ಹಾಯ್ ಹಾಯ್ ಮಾಡು, ಕೈ ಮಾಡು, ಕೈದಂಗೆ ಚೀಲ ಬಿಟ್ಟು ಮಾಡು.
ನೀ ಅತ್ತ ಕೊಡಮ್ಮ. ಹಾಯ್ ಹಾಯ್ ಮಾಡ್ತಾರೆ. ನಡಿ ನೀನು, ನಡಿ ನಿನ್ನ ವಿಡಿಯೋ ಮಾಡ್ಕೊಳಕ.
ನಮ್ಮ ದೊಡ್ಡವು ಕರ್ಕೊಂಡು ಹಳದೆಲ್ಲಮ್ಮ ನಡೆದೇವು ನಾವು.
ಆಯ್ತಪ್ಪ.
ನಮ್ಮೂರು ಹಳದೆಲ್ಲಮ್ಮ ತೋರಿಸ್ತೇನೆ ನಿಮಗೆ. ಇದು ಜಾಗ ಎಲ್ಲ ಚಲೋ ಐತಿ ಎಲ್ಲ, ಎಲ್ಲ ಪೂರ.
ಮೊನ್ನೆ ಅಣ್ಣ ಮಾಡ್ಕೊಂಡಿದ್ದಿಲ್ಲ.
ಹಾಂ.
ಅದಕ್ಕೆ ಏನು ಕೊಡ್ಬೇಕಂತ ಹೇಳಿ.
ಜಗುಗ. ಹಾಂ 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 ಹಾಂ. ಇದು ಇದ್ರ ಅಚ್ ಕಡೆ ಕೆರೆ ಇದೆ. ಬಾಣಿದಾಗ ನೀನು ತುಂಬ ನೀರು ಕೆಲೋಡಿಕೆ.
ಕೊನೆಗೆ ಕೊಡ್ಬೇಕು.
ಕಾಲಿಗೆ ಹಳ ನಟ್ಟೋಗಿನ ಏನಾರ ಮುಳ್ಳದು ಈಗ ಒಳ ಅನ್ಬಾರ್ದು. ನಾವೇ ಅಂಬಪರಿ ಯೋಚನೆ ಮಾಡಿಲ್ಲ, ಅಂದಿ ಮೇಲೆ ಯೋಚನೆ ಮಾಡಿ ಹಂಗೆ ಅನ್ಬಾರ್ದಿತ್ತು.
ಅನ್ಬಾರ್ದು.
ಅಕ್ಕೋಗಿರು ಬಂದಾರಲ್ಲ ಈಗ ಇವರು ಅಕ್ಕೋರು.
ನೀವು ನದಿ ಕೊಡ್ಲಿಕ್ಕೆ ಬಂದ್ರೆ?
ತೆಪ್ಪಿ.
ನಮಗೆ ತಡ ಆಗ್ಯದೇನಂತ ನಾ ಅಲ್ಲತ್ತೀನಿ.
ಇಲ್ಲ, ಅವ್ರ ಭೀ ತಡ ಆಗ್ಯದ. ಏನು ಮಾಡಾಯ್ತು ಮಾರುತಿ ಮಮ್ಮ? ಮಾರುತಿ ಮಮ್ಮ ಏ ಪೂಜೆ ಮಾಡ್ಲತ್ತಿದಿ.
ಇದು ಮಾಡಿ ಮೊಬೈಲ್ದಾಗ ಬಿಡ್ರಿ.
ಟ್ಯಾಂಗ್ ಒಳಗೆ ಹೊಡ್ಲತ್ತ ನೋಡ್ರಮ್ಮ. ಈಗ ಏನೇನು ಮಾಡ್ಬೇಕಮ್ಮ ನೀ?
ನಾ ಇಲ್ಲಿ ಪೂಜೆ ಮಾಡ್ತೆ ಅಡ್ಡ ಗುಡಿಗೆ.
ಹಾಂ.
ಪೂಜೆ ಮಾಡಿ ನವದಿ ಕೊಡ್ತೆ.
ಹಾಂ.
ನವದಿ ಕೊಟ್ಟು
ತೆಪ್ಪಿ ಹೋಗ್ಬಿಡೋದು.
ಇಲ್ಲಿ ನವದಿಯನ್ನು ಕೊಟ್ಟ ಮೇಲೆ ಅಲ್ಲಿ ಬಿಡೋದು.
ನಾವು ಸಣ್ಣ ಇರ್ಲಾಗಿಲ್ಲ, ಬಟ್ಟೆ ಒಗಿಲಾಗ ಬರ್ತಿರಲ್ಲಮ್ಮ ನೀವೆಲ್ಲ. ಭಾರಿ ಹಾವಲ್ಲಿ ಇರ್ತೀವಿ ನೋಡಿ ಒಳಗೆ. ಈ ಕಡೆ ಬರ್ರಿ, ಹಾವು ಇರ್ತಾವ ನೋಡಿ, ಹಾವು ಇರ್ತಾವ ನೋಡಿ ಕಡೆ ಬಾ. ಬಾಯ್ದಾಗ ನೀರು ನೋಡ್ರಿ ಅಷ್ಟು.
ನಮ್ಮ ದತ್ತಿಗೆ ಬರ್ಲಕ್ಕೆ ಹೇಳೀನಿ ರೀ. ನಮ್ಮ ಬಾ ಏಕರ ಹಳ ಇದು ನಮ್ಮ ಬೈಕ್ ತೊಗೊಂಡು ನಮ್ಮ ದತ್ತು ಊರಿಗೆ ಹೋಗಿ ಯಾವ್ದಾರು ದೇವ್ರಿಗೆ ಹೋಗ್ಬೇಕಂದೇವತ್ತ ಸೋಮವಾರ. ಸೊ ಅದ್ರ ಸಂಬಂಧ ಬೈಕ್ ಖರಾಬಾಗಿ ಸಂಬಂಧ ಅವನಿಗೆ ಬಾ ಅಂತ ಹೇಳಿದ್ರಿ ಈ ಕಡೆ. ಅವ ಬರ್ತಾನೆ, ಅವ ಬಂದಾಗ ದೇವ್ರಿಗೆ ಹೋಗೋದ ರಟ್ಗಲ್ ರೇವಣ ಸಿದ್ದಪ್ಪಗೆ ಹೋಗೋತಾರೆ. ನೀರು ಇಲ್ಲಿಂದ ಹೊಂಟು ಗೊತ್ತಾ ನಿಮಗೆ? ಈ ಕಡೆ ಬಾ, ತೋರಿಸ್ತೇ ಬಾ ನಿಂಗಿಲ್ಲಿ. ಬಾ ಬಾ ವಲ್ಲ ಅಂತ ಹೇಳಾಕಿ ನನ್ನ ಮಗಳು. ನೀರು ಇಲ್ಲಿಂದ ಹೊಂಟು ನೋಡ್ರಿ ಕವು. ನೀರು ನೋಡ್ರಿ ಇಲ್ಲಿ ಹೊಂಟಾವ ನೋಡ್ರಿ. ಇಲ್ಲಿ ನೀರು ಹೊಂಟಾವ, ಇಲ್ಲಿ ನೀರು ಹೊಂಟಾವ. ಜಾದು ಎಲ್ಲ ಜರಿದರಿ ಇಲ್ಲಿ ನೀರು.
ತೆಂಗಿನ ಹಾಲು ಹಿಡ್ಕೊಲಕ್ ಈಗಡ್ತಾ ಅದಕ್ಕೆ ಕೇಳತ್ತಾಳಕಿ.
ಕಿಲಿಕ ಐತಿ ಕೊಂಡಜ್ಜಿ.
ಅಲ್ಲಿ ಟಿಫನ್, ಅಲ್ಲ ಟಿಫನ್ ಬಾಕ್ಸ್ ಅಂತ ತಗೋ. ಎದಕ್ಕೆ ಬೇಕು ನಿಂಗೆ ಗ್ಲಾಸು? ಹಾಂ, ಎದಕ್ಕೆ ಬೇಕು ಹೇಳು. ಅಲ್ಲ ಅದಕ್ಕೆ ಅಲ್ಲಿ ತಗೋ, ಅಲ್ಲಿ ಕೊಡ್ಲತ್ತಾರ ನೋಡು, ತಗೋ ಹೋಗ. ಅಮ್ಮ ಹೊಡ್ಲತ್ತ ಹೆಂಗೆ ಹೊಡ್ಲತ್ತ ಓಡು ಓಡು ಓಡು. ಎದಕ್ಕೆ ಬೇಕೇ? ಹಾಂ ಅಮ್ಮ, ದೇವ್ರಿಗೆ ಕೊಡ್ಲೇಬೇಕದು ಟಿಫನು. ದೇವ್ರಿಗೆ ಅದಕ್ಕೆ ಕೊಡ್ತಿ ಟಿಫನು?
ಈಗಡ್ತಾ
ತೆಂಗಿನ ನೀರು ಕುಡ್ಲೇಬೇಕು. ಈಗ ಹುಷಾರಾಗ್ಯಾಳಮ್ಮ ಮಕ್ಕಳೇ.
ಐ ತೋಲು ತೆಂಗಿನ ನೀರು ಅಂದ್ರೆ ಓಕಿ ಬೋಟ್ ಇಷ್ಟ ಆಕಿ. ಹೊಡಿ ತಗೊಡಿ.
ಅವಾಗ ಎಲ್ಲ ಹಾಕ್ಮೇಲೆ ದೇವ್ರ ಮೇಲೆ ಹಾಕ್ಲತ್ತ ಆಯ್ತವ. ಕುಡಿ ತಗೋ. ಚಲೋವ ನಂಗೆ.
ಏ ಅಂಕಲ್ಗೆ ಸಂತ ಕೊಡು.
ನೀ ಥೋಡೆ ಕುಡು ಕುಡಿ, ಏನೋ ಥೋಡೆ ಏನೋ ಕುಡಿ.
ಆಕಿ ನೀರು ಕುಡ್ಲಿಕ್ಕೆ ಬಂದಾಳ, ದೇವ್ರಿಗೆ ಶರಣ ಮಾಡಕ್ ಬಂದಿಲ್ಲ ಆಕಿ.
ಆಹಾ, ನೀರು ಹಾಗೆ ಹೋದು ಹಸು.
ಕುಡೆ ಅಂಕಲ್ ಥೋಡೆ. ಚಂದ.
ಅಮ್ಮ, ನೀ ಕುಡಿದ ಸಲ ರುಚಿ ಆಗ್ಯಾವು.
ಚಂದ ಹೇಳ.
ಚಂದವಮ್ಮ.
ಒಂದೇ ಜಯ ಮಾಡು.
ದ್ವೇಷ ಮಾಡು.
ಜಯ ಶರಣ ಮಾಡಿವ.
ತಲೆ ಹೊಡಿ ಆಡ್ಸಲ ಕಟ್ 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 ಅಂತ.
ಏ
ಅಯ್ಯವನು ಪೂರ ಚಾಲ ಮುಟ್ದ ದೇವ್ರಿಗೆಲ್ಲ ನಾವುದೇ ಕೊಡು. ದೇವ್ರಿಗೆ ಒಳ್ಳೇದು ಮಾಡಪ್ಪ ನಾನು.
ಬಗ್ರಿ.
ಬಗ್ ಬಂದೆ. ದೇವ್ರಿಗೆ ಎಲ್ಲಿ ಕೊಟ್ಟಿ ನಾವು ಅಮ್ಮ? ಇಲ್ಲಿ ಇದ್ದಂಗೆ ಇದಲ್ಲ ಒಳಗೆ.
ಅಲ್ಲೇ ಐತಲ್ಲ.
ಈ ಕಡೆ ಎಲ್ಲ ಮೇಲೆ ಮತ್ತೆ ಎಲ್ಲ ಮ್ಯಾ ದೇವ್ರು ಆ ಕಡೆ ಈ ಕಡೆ ಎಲ್ಲಮ್ಮ.
ಎಲ್ಲಮ್ಮ ಆ ದೇವ್ರು ಇಲ್ಲಿ ಚುಂಚೂರು ಅಂತೀವ ತಾಯಿ.
ಚುಂಚೂರು ಎಲ್ಲಮ್ಮ.
ಅಲ್ಲಪ್ಪೋ.
ಹುಚ್ಚಿದ್ದೇನಿ, ಹುಚ್ಚಿದ್ದಿ ಶಾಣೆ ಇದ್ದಿ?
ರಾಣಿ ಇದ್ದೇನು.
ಯಾರು ಹೇಳ್ಯಾರ ಶಾಣೆ ಇದ್ದಿ ಅಂತ? ಹಂಗೆ ನೆಕ್ಬಾರ್ದು ಅಲ್ಲಿ ಹೊಡ್ಕೊ. ಕಬ್ಬಿಣ ಏನು ನೆಕ್ಲತ್ತ ನೋಡು.
ಏ ಏನು ಹಾಕ್ಲತ್ತಿದೆ?
ಉಪವಾಸ ಹೇಳ ಅಂದ್ರೆ ಮುಂಜಾನೆ ಹಿಡ್ದು
ಹ್ಞೂ.
ಹಲ್ಲು ಬಿದ್ದು ಬಂದ ನಿಂದು.
ಐ.
ಬಿದ್ದು ಬಂದ ಹಲ್ಲು. ಆ ಮಾಡ, ಈ ಕಡೆ ಬಾ, ಆ ಮಾಡ.
ಆಕಿ ನೋಡಿಲ್ಲ ಮನೆಕಕ್ಕಿ ನಿಂತಾಳ್ರಿ ಕೈ.
ದೇವ್ರಿಗೆ.
ಹ್ಞೂ.
ಅಮ್ಮ ಏನು ಗಾಳಿ ಗಾಳಿ ಬಿಡಿತದ? ಗಾಡಿ ಬಿದ್ದದ, ಗಾಳಿ ಬಡಿತದಂತ.
ನಡಿ, ಗಾಳಿ ಬಡ್ತದಂತ ನಡಿ.
ಕೈ ಮುಗಿಸ್ ಈಗ.
ದೇವ್ರ ಮಾಡು ಕುಡಿ, ನಿನ್ ಸಲಕ್ಕೆ ಹಿಡಿದೇವು.
ನಡಿಯನಿ ನಾನು.
ನಾಳೆ ನೀನ ನಾಯಿ
ಯಾಕ ನಾನು ಹಂಗ್ಯಾಕೆ ಮಾಡತ್ತಿದಪ್ಪ? ಹಂಗ್ಯಾಕೆ
ಮಾತಾಡಲಿಕ್ಕೆ ಕ್ಯಾಮ್ರಾ ತೆಗೆದ ಮೊಬೈಲ್ ತೆಗೆದ ಅಂದ್ರೆ ನಿಂಬಲ್ಲಿ
ಮನೆ ಕ್ಯಾಮ್ರಾ ಅಂತ ನಾಯಿ ನಿಂದ್ರೆ ಇಕ್ಕೆ ಬಿಡಲ್ಲ.
ನಂಬಲ್
ಈ ಕಡೆ ಮ್ಯಾಲ ಹಾಕ್ಲತ್ತಿ ಕೆಳಗತ್ತಿಲ್ಲತ್ತ. ಏನಂತಾರೆ ಅದಕ್ಕೆ?
ನಂದು ಏನೇನು ಬಿಟ್ಟನ್ ಕೇಳವನಿ ಜರ.
ನಿಂದ.
ಏ ಏನಂತಾರೆ ಅದಕ್ಕೆ ಹೇಳು.
ತೆಪ್ಪಿ ಅಂತಾರ ಬಿಟ್ಟ.
ಎದಕ್ಕೆ ಬಿಡ್ತಾರದು?
ಹಾಂ
ಎದಕ್ಕೆ ಬಿಡ್ತಾರ ಗೊತ್ತಿಲ್ಲ.
ಹ್ಞೂ, ವರ್ಷಕ್ಕೆ ಬಿಡ್ತಾರೆ ಶ್ರಾವಣ ತಿಂಗಳದಾಗ.
ಅವಿಷ್ಟು ನಮ್ಮ ಮಾವ ಕೆಳಗೆ ಚಿಪಾಟಿ ಮಾಡ್ಕೊಂಬಂದಳ್ರಿ ಅದು ನೆಲದ ಮೇಲೆ ತೇಲಾಕ ಹಡಗಿನಪ್ಲೆ ಅದು. ಅದ್ರ ಮೇಲೆ ಎಲಿ, ಎಲಿ ಮೇಲೆ ಹೋಳ್ಗೆ, ಹೋಳ್ಗೆ ಮೇಲೆ ಅನ್ನ, ಅನ್ನ ಮೇಲೆ ದೀಪ.
ಚಿಂದಿ ಹಾಕದಿಲ್ಲ ಮತ್ತಿನ್ನೇನು.
ಅದಕ್ಕೆ ದೀಪ ಹಚ್ಚಿ ಮ್ಯಾಗ ನೀರಾಗ ಬಿಡ್ತಾರಲ್ಲ ಬಾವಿದಾಗ ಅಲ್ಲಿ ಹಿಂದಕ್ಕೆ.
ನಡಿ ನಡಿಯ ನೀನ.
ಫೈನಲಿ ನಮ್ಮ ದೊಡವ ತೆಪ್ಪಿ ಅಂಬದೇನದಂದ್ರೆ ಬಾವಿ ಒಳಗೆ ಬೀಳದ ನೋಡ್ರಿ. ಸೊ ಇಷ್ಟು ಈ ಬಾವಿ ಅದ ನೋಡ್ರಿ, ಇಲ್ಲಿ ಭಾಳ ದಬ್ಬ ದಬ್ಬ ಹಾವು ಇರ್ತಿದ್ರೊಳಗೆ. ಅಲ್ಲೊಬ್ರು ಬಿಟ್ಟಾರ ನೋಡ್ರಿ ಕೈಲಿ. ಏನೋ ದೊಡ್ಡ ಹೋಗ್ಬೇಕು ನೋಡಿದ ಬಾವಿ ಹೆಂಗದ, ಚಲೋದ? ಪಪ್ಪೆ ಕೊಡು, ಪಪ್ಪೆ ಕೊಡು. ಈಟ್ ಚಲೋ ಯಾಕ, ಈಟ್ ಗುಣ ಚಲೋ ಆಗ್ಯಾವ ನಿಂದ ಹೆಂಗ್ಯಾಕ ಒಮ್ಮಿಲೊಮ್ಮೆ ಏಮ?
ಈಗ ಬಟ ಇಬ್ಬರಾಗ ಬಿಡ. ನೋಡ್ಕೊಡ, ನೀರ ಕಾಣ್ತಾ ಇಲ್ಲ ನೋಡು.
ಚಲೋ ಎಲ್ಲ ಕೆಟ್ಟ ಟೈಮ್ಗಳು ಇದ್ರಲಿಂತ ಹೋಗ್ಲಾಕಂತಿ
ಹ್ಞೂ, ಬೇಮನಕ್ಕಿ ನೋಡಪ್ಪ ಹಿಂಗಲ್ಲ.
ಹಂಗೆ.
ಹೌದು ಏನು ದೀಪ? ಏ ಹೋಯ್ತಲ್ಲಪ್ಪ.
ಏ ಅದ ಅದ ಹಿಟ್ಟು ತೊಗೊಂಬರ್ಲಿ ಕಿಲಿ ಅದಲ್ಲ.
ಅಯ್ಯ ಬೇಡ, ದೀಪಗಳೇ ಹೋದವು ನೋಡಿ ಅಮ್ಮ.
ಹೋದೋ ಅವ್ರದ್ದು ಭೀ ಹೋದೋ ನಿಮ್ಮದು ಭೀ ಹೋದ ಬರ್ರಿ. ನಿನ್ನ ಗಾಳಿ ಹೋಯ್ತಾವ ಮತ್ತೆ ದೀಪ ಹೋದೇಮ್ಮ, ದೀಪ ಹೋದೇಮ್ಮ. ಏನಂತೀರಿ ಅಮ್ಮ ಅವರೇ? ದೀಪ ಹೋಯ್ತವೆ ಗಾಳಿ, ಮನುಷ್ಯ ಹುಟ್ಟಿದ ಮೇಲೆ ಸಾಯ್ತಾನೆ, ದೀಪ ಹಚ್ಚಿದ ಮೇಲೆ ಆರ್ತವೆ. ನಮ್ಮ ದೊಡ್ಡವಾಗೆಲ್ಲ ಗುಡಿಗೆಲ್ಲ ಹೋಗಿ ಬಿಟ್ಟು ಬಂದೇವ್ರಿ. ಈಗ ನಮ್ಮ ದೋಸ್ತ್ ಲಪಂಗ್ ಬಂದಾನ, ಲಪಂಗ್ ರಾಜ. ಇದು ಭಾಳ ಮನುಷ್ಯ ದೂರ ಹೋಗ್ಯಾನ. ಒಂದಿನ ಕರೆದ್ರೆ ಬರಲ್ರಿ ಕತ್ತಿ ಮಗ.
ಫುಲ್ ಮಾಡಲಾಗಿರಿ ಮಾಡೋಗಿರಿ ಬಸ್. ಅದೇ ನೋಡ್ಸಿರಿ.
ಈಗ ನಮ್ಮ ಒಂದು ಫೋಟೋ ಅದಾರ ದೋಸ್ತ್.
ಎಸನ ತೋಡ್ಸಿ.
ಮೂರಾಗ ದಿನ ಆಯ್ತು ಗೈಸ್. ಇವಾಗ ನಾನು ನಮ್ಮ ದತ್ತು ಕಲ್ತು ಒಂದು ಬಿಸ್ನೆಸ್ ಮಾಡ್ಬೇಕಲ್ಲತ್ತಿದ್ದೆವು. ಅದು ಮಾಡೋಕ್ಕಿಂತ ಪೈಲೆ ಸ್ವಲ್ಪ ದೇವ್ರಿಗೆ ಹೋಗಿ ಬರ್ತೇವು. ಆಲ್ಮೋಸ್ಟ್ ಅಲ್ಲಿ 3 ಲಕ್ಷ ಜನ ಬರ್ತಾರೆ ಇಲ್ಲಿ. ಆದ್ರೆ ಏನದ ಒಂದು ಬಿ ಟ್ರಾಫಿಕ್ ಸ್ಪೆಷಾಲಿಟಿ ಇಲ್ಲ ನೋಡ್ರಿ. ಒಬ್ರು ಪೊಲೀಸರು ಲಿಕ್ಕೆ ನೋಡ್ರಿ ಈಗ. ಪೊಲೀಸರಿಲ್ಲ, ನಾ ಯಾರು ಭೀ ವಾಚ್ಮನ್ ಇಲ್ಲ. ಹಿಂಗಾದ್ರೆ ಹೆಂಗೆ ಹೋಗ್ಬೇಕು ಹೇಳ್ರಿ. ಸರಿ, ಅದು ನೀ ಎಲ್ಲಿ ಸಿಗಿಸ್ಬೇಕಲ್ಲ ಇದೆಯಲ್ಲ ಹತ್ತಲ್ಲ ಅವ್ಳು ಮಾತು ಹೋಗ್ತಾರ ಮಾವು.
ಈ ಬಸ್ ಎಲ್ಲ ಹೋಗ್ಬೇಕು ನೋಡ್ರಿ ಈಗ. ಅದು ಬಸ್ ಇಲ್ಲಿ ಪಾಸ್ ಮಾಡ್ಲೇಬೇಕು ಪೂರ ಒಂದ್ ದಿನ ಇದು ಪೂರ ಕಂಪ್ಲೀಟ್ ಆಯ್ತು. ನೀವು ಸಂಜೆಗೆಲ್ಲ ಹಚ್ಬೇಕಲ್ಲ, ಅದನ್ನ ಹಚ್ಚೋ ಎಲ್ಲರ ಒಂದ್ಸಲ ಇಲ್ಲಿ ಹೋಗಲ್ಲ ಗಾಡಿ. ಆರಾಮ್ ರೀ? ಆರಾಮ
ಬಿಲ್ಕುಲ್ ನೀವಣ.
ಫುಲ್. ಒಟ್ಟು ಹೋಗಲ್ಲ ನಮ್ಮ ದೇಶ ಮುಂದಕ್ಕೆ ಹೋಗಲ್ಲ, ಇವ್ ಮಂದಿ ಉದ್ದಾರ ಆಗಲ್ಲ. ಗುಡಿ ಅದಂತ ಗೊತ್ತದ, ಚಂದ ಬರ್ತಂತ ಗೊತ್ತದ, ವೆಹಿಕಲ್ ಬರ್ತಂತ ಗೊತ್ತದ, ಆದ್ರೆ ಭೀ ಯಾವುದು ಸೇಫ್ಟಿ ಮೇಂಟೈನ್ ಮಾಡಿಲ್ರಿ ಪೊಲೀಸರು ಇಲ್ಲ. ಇಷ್ಟು ಮಂದಿ ಎಲ್ಲಿಂದ ಹೋಗ್ಬೇಕು ನೋಡ್ರಿ ಇದು ಪೂರಾ ದಿನ ಹೋಗ್ಬಿಡ್ತದ ಇದು. ಆ ಬಸ್ ಹೊಲಕ್ಕೆ ಬರೋ ಇವತ್ತು ಒಂದಿನ ಇಲ್ಲೇ ಹೋಗ್ಬಿಡ್ತದ. ಅಂದ್ರೆ ಹೋಯ್ತಂದ್ರಿ. ಏ ದತ್ತೆ ನೀ ಮಾಡಿದ್ದಂಗೆ ಏನಕ್ಕ ನಿಂಗಪ್ಪ ಇದ್ದಂಗೆ ಹೌಲೆ. ಏಕ ಟ್ರಾಫಿಕ್ ನಾ ಕ್ಲಿಯರ್ ಮಾಡೋದು ನೋಡ್ರಿ. ಹಾರ ಹೊಡಿಬೇಡ್ರಿ ಅಣ್ಣ, ಹೋಗ್ರಿ ಹಳ್ಳಗ ಓ ಚಕ್ಕೋರಿ. ಹಾಂ ರೈಟ್ ಚಲೋ. ಇವ್ರ ಮತ್ತೆ ಕಾರ್ ಬಂತ ಬರ್ಲಿ, ನೀ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಅಣ್ಣ ನಿಂದ್ರ, ಈ ಕಡೆ ಬರ್ರಿ. ಕಮ್ ಕಮ್ ಬರ್ಲಿ. ಹೋಲ್ ಸಿದ್ಧ ಕ್ಲಿಯರ್ ಆಯ್ತು ನೋಡಿ ಟ್ರಾಫಿಕ್. ಅವ್ರಿ ಅಣ್ಣ ಅಲ್ಲಿ ಹತ್ತಲ್ಲ ಹೋಗ್ರಿ ನೀವು. ಇವ್ರು ಮತ್ತೆ ಎಲ್ಲ ಆಯ್ತಾ ಅಂಕಲ್ ಜರ ಮುಂದಕ್ಕೆ ಬರ್ರಿ ನೀವು. ಹೊಡ್ರಿ ನೀವು ಮುಂದಕ್ಕೆ ಬರ್ರಿ. ಓಕೆ ಆಲ್ ಕ್ಲಿಯರ್ ಕತ್ತಮ್. ಯಾಕ ಬಸ್ ಒಂದು ಸಿಗ್ಬಿತ್ತು ನೋಡ್ರಿ ಇದು. ಈಕ ಬರ್ರಿ ಈ ಕಡೆ ಈ ಕಡೆ ಈ ಕಡೆ. ಓ ಅಣ್ಣ ಗಾಡಿ ತೆಗೀರಿ ಸ್ವಲ್ಪ, ನೀವು ಎಂತ ಗಾಡಿ ಅವರು ಟ್ರಾಫಿಕ್ ಪೊಲೀಸ್ ಆಗದಿತ್ತು ನೋಡ್ರಣ. ಹಾಂ ಅಲ್ಲೆಲ್ಲ ಅಲ್ಲಿ ಗಾಡಿ ಅವ್ರಿ ಈಗ ಹೋಯ್ತಾ ಬರ್ಲಿ ಈಗ ಬರ್ಲಿ. ಹಾ ಚಲೋ ಅಗೋರಿ ಅಣ್ಣ ಬರ್ಲಿ ಅಣ್ಣ.
ನಿಂದ್ರೆ ಮಗ.
ನೀವು ನಡ್ಬಾರ್ದು ಹೊಲಕ್ಕೆ ಹೋಗ್ಬೇಡ್ರಿ, ಬಸ್ ನಿಂದ್ರದಿಲ್ಲ. ಈ ಕಡೆ ಬರ್ರಿ ಈಗ, ಈ ಕಡೆ ಈ ಕಡೆ. So much car ಎತ್ತಿಡಮ್ರಿ ಅದು ಅದು.
Car ರೀ.
ಹಾಂ ಸರ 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 ಗಾಡಿ ಬಸ್ ಮುಂದೆ ಹೋಯ್ತು.
ಓಕೆ ಅಣ್ಣ, ಬಾ ತೆಗಂಬಾಣ.
ಬರ್ರಿ ಬರ್ರಿ, ನಾವು ವಿಡಿಯೋ ಮಾಡ್ರಿ.
ಓಕೆ.
ಏಕ ನಾವು ವಿಡಿಯೋ ಮಾಡು, ವಿಡಿಯೋ ಮಾಡ್ರಿ.
ಗಾಡಿ ತೆಗಿ.
ಕಾರ್ ಎತ್ತಿಡಮ್ ಇದು. ನಾವೆಲ್ಲ ಬಾಯ್ಸ್ ಪವರ್ ತೋರ್ಸಂ ಬರ್ರಿ. 1 2 ಹಿಡ್ರಿ ಅಣ್ಣ ಎಲ್ಲರೂ. ಅಣ್ಣ ಈ ಕಡೆ ಈ ಕಡೆ ಬರ್ರಿ. 1 2 3. ಹಾ 1 2 3. ಹಾ ಸಾಕ್ ಸಾಕ್ ಹೋಲಣ್ಣ. ಚಲೋ ಶ್ರೀ ರಮಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಅವ್ರಿ ಕೈ ಮಾಡ್ರಿ ಎಲ್ಲರೂ ಹಾಕೋರೆ. ಶ್ರೀ ರಮಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಹುಡುಗರು ಪೂರಾ ದೇಶ ಉದ್ಧಾರ ಮಾಡ್ಬೋದು ಅಣ್ಣ.
ಅಣ್ಣ, ದಿನ ರೀಲ್ಸ್ ನೋಡ್ತೀರ ನೋಡಣ.
ಹುಡುಗರು ದೇಶನೇ ಉದ್ಧಾರ ಮಾಡ್ಬೋದು.
ಹಾ ಅಣ್ಣ.
Car ಸರ್ಸಿಟ್ರಿ, ಬಸ್ ಹೋಯ್ತು.
ಹೌದಣ್ಣ.
ನಮ್ಮ ಯೂತ್ಸ್ ರೀ, ನಮ್ಮ ಯೂತ್ಸ್ ಹಂಗಿರ್ಬೇಕು. ಹಿಂಗೆ ಹೋದ್ರೆ ನೀವು ಭೀ ಹೋಗಲ್ರಿ, ಅವ್ರು ಭೀ ಹೋಗಲ್ಲ. ಒಂದ್ ಕಡೆಯಿಂದ ಹೋರೋಣ ಸರ್. ನಿಮ್ಮ ಕೆಲಸ ನಾವು ಮಾಡಿ, thank you. ನಮ್ಮ ಗಾಡಿಗೆ ಇಲ್ಲಿ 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 ಅಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗ್ಲತ್ತ ಸರ್.
ರೀಲ್ಸ್ ಅಣ್ಣ, ರೀಲ್ಸ್.
ಅದಕ್ಕೆ ಇವ್ರು ಮಾಡ್ಯಾರ ನೋಡ್ರಿ ಇವ್ರು. ಅಲ್ಲಿಂದ ಹಿಡಿದು ಇಲ್ಲಿ ತನ 1 ಕಿಲೋಮೀಟರ್ ನಡ್ಕೊಂಡು ಬರ್ಬೇಕ್ರಿ. ನಾವು ಬೈಕ್ ಮೇಲೆ ಬಂದವ್ರು ಪಾದಯಾತ್ರೆ ಮಾಡಿದಂಗೆ ಆಗ್ಲತ್ತ ನಮಗೆ. ಆರಾಮ್ ಸರ್, ನೀವು ಆರಾಮ್ ರೀ?
ಆರಾಮ್ ನೋಡ್ರಿ.
ದೇವ್ರಿಗೆ ಬಂದಿರಿ. ನಿಮ್ಮ ಪೇಜ್ ಅದೇನ್ರಿ?
ಏ, ನಮ್ದು ಪೇಜ್ ಇಲ್ರಿ.
ಮತ್ತೇನದ?
ನಮ್ ಇನ್ಸ್ಟಾ ಅದ ರೀ.
ಹೊಲ ಅದ. 2 ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕ್ರಿ. ಬೈಕೆಲ್ಲ ಹಚ್ಚಿದೆವು, ಬೈಕ್ ಎಲ್ಲೋ ನಾವೆಲ್ಲೋ ಇಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಬೇಕ್ರಿ. ಜಸ್ಟ್ ಈಗ ಸದ್ಯಕ್ಕೆ ಬಂದೆವು.
ಫಟ್ಟಿಂಗ್ ಅಣ್ಣ, ಆಕ್ರಿ ಫಟ್ಟಿಂಗ್. ನೀವ್ ಹೆಂಗ್ ಮಜಾ ತೋತ್ರಿಲ್ಲ ಅವ್ರಿಗೆ ಇವ್ರಿಗೆ ಹಂಗೆ.
ಇಲ್ಲ, ಮಜಾಕ್ ತಗೊಂಡು ತಗೊಂಡು ಬಡು ಮಾಡಾಕ್ರಿ ನಿಮಗಂದ್ರೆ.
ಬರತನ ಬರೇ ಮಜಕ್ಕೆ ಆಗ್ಯದಲ್ಲ. ಮಜಾ ತೋತಾರಣ ಇವ್ರು.
ಬ್ಯಾಸಾಗಿದೆ ಊಟ.
ಇವ್ರು ನನ್ನ ಸಂಗಟ ಇದ್ದವ್ರು ಇವ್ರು.
ನೋಡ್ಲೆ ಗರೀಬ್ ಕಾಣ್ತಾರ.
ಹಾ ಅಣ್ಣ.
ಇವ್ರು ಬೊಕ್ಕಳು ಗರಿ ಬರಾರ.
ಎಲ್ಲರಿಗಿನ್ನ ಪಾಮರ್ ಇವ್ರು ಕಾಣ್ತಾರ ಈಗ.
ಎಷ್ಟು ಇದು ಡೇಂಜರ್ ಅಣ್ಣ.
ಡೇಂಜರ್ ಆಗಿರೋರು. ಅಣ್ಣ, ಒಂದು ಡೈಲಾಗ್ ಹೊಡ್ರಿ ಯಾವ್ದಾರ.
ಯಶವಂತ್ ಫ್ಯಾನರ್ ಅವ್ರು, ಯಶವಂತ್.
ಹಾ, ಯಶು ನೋಡ್ರಿ, ಯಶು ನೋಡ್ರಿ, ಯಶು ನೋಡಿಲ್ಲ ಅವ್ರು.
ಜೋರ್ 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 ಜೈ ಹೊಡಿ ಏ.
ಟ್ಯಾಟು ಯಶು ನೋಡ್ರಿ, ಇಲ್ಲ ಅಂದ್ರೆ ಅಣ್ಣನ ಮೇಲೆ ಅಣಿ ಹೊಡ್ರಿ.
ಹೊಡಿ. ಏ ಹೊಡಿ.
ನೀವ್ ಹೊಡ್ರಿ, ನೀವ್ ಹೊಡ್ರಿ.
ನಾ ಇಲ್ಲ ಅಣ್ಣ, ಐರಾವತ ಹೊಡಿತಾನ ಅವ್ರು ಬಿಗ್ ಫ್ಯಾನ್.
ಹಾ, ದೇವ್ರದ್ರ ಜೈ ಹೊಡ್ರಿ.
ಸಿದ್ದೇಶ್ವರ ಮಹಾರಾಜ ಕಿ.
ಎಷ್ಟು ಜನ ರಶ್ ಅದ ರೀ ಅಂದ್ರೆ ಪ್ಲೇಟ್ ಸಿಗಲ್ಲ ನೋಡಿಲ್ಲ. ಮುಂಜಾನೆ ಹಿಡ್ದು ಊಟ ಮಾಡಿಲ್ಲ. ಮುಂದೆ ತಗೋ, ತೊಳ್ಕೊ, ಹಾಕಬಲ್ ತಗೋ. ಅವ್ರ ಹಿಂದೆ ಯಾರೊಬ್ರು ಬರ್ತಾರೆ. ಮುಂಜಾನೆ ಹಿಡಿದು ಊಟ ಮಾಡಿಲ್ರಿ ನಾ. ಇಲ್ಲಿ ಬಂದ್ ಮಾಡ್ಬೇಕಂತಂದ್ರೆ ಇಲ್ಲಿ ಪೂರ ರಶ್ ಅದ. ಪ್ಲೇಟ್ ಸಿಕ್ಕಿಲ್ಲ, ಸಿಕ್ಕ ಪ್ಲೇಟ್ ಸಿಕ್ತು ಮತ್ತೇನು ಚಲೋ. ಹಾಕ್ಬೇಕು ಅವರು, ಹೆಂಗೆ ಬಿಡ್ಬೇಕು? ಹೆಂಗಾದ್ರೆ ಹೆಂಗೆ ಹಾಕ್ಬೇಕ್ರಿ ಅವ್ರು? ಊಟ ಮಾಡೋರು ಸಿಗಲ್ಲ. ದೇವ್ರಿಗೆ ಬಂದ್ವಿ, ಏನು ಮಾಡ್ಲಾ ಬಂದ್ವಿ?
ದೋರಿ ಹೋದೆ.
ಏನು ಮಾಡ್ಲತ್ತೀನಿ?
ನಾ
ದೇವ್ರಿಗೆ ಬಂದು ಏನು ಮಾಡ್ಲತ್ತೀನಿ? ನಗ್ಬಾಡ್ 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 ನಗ್ಬಾಡ್.
ಕ್ಯಾಸರ್ ಕ್ಯಾಸರ್ ಕ್ಯಾಸರ್
ಸೀರಿಯಸ್ ಹೇಳು, ಸೀರಿಯಸ್ ಹೇಳು, ಸೀರಿಯಸ್ ಹೇಳು, ಸೀರಿಯಸ್.
ಸೀರೆ ಬಿಡು, ಅವ್ರಿಗೆ ಬಿಡು.
ಅಣ್ಣ, ದೇವ್ರಿಗೆ ಬಂದ್ವಿ, ದೇವ್ರಿಗೆ ಹೋಗಿ ದೇವ್ರಿಗೆ ಮಾಡಿ ಬಾ. ಆ ಕಡೆ ಈ ಕಡೆ ಅವ್ರ ಮೇಲೆ ಇವ್ರ ಮೇಲೆ ಕಣ್ಣು ಹಾಕೋದು ಭಾಳ ಹೋಗ್ಬೇಡ.
ಏ, ಹೋಗ್ಲಾಕ ಫುಲ್ ರೆಸ್ಟ್ ಅದ ಮಗ, ಹೋರಿ.
ಹೈದರಾಬಾದ್ ಕೋಚಿಂಗ್ ತೊಗೊಂಡು ಬಂದನ. ತೊಗೊಂಡು ಬಂದ ಹಿಡ್ದು ಫುಲ್ ಗ್ಲಾಸ್ ಹಾಕೊಂಡು ಫುಲ್ ಹೀರೋ ಆಗ್ಯಾನ. ಹಚ್ಕೋ.
ಬಾ ಇರ್ಲೇ ಬಾ. ಭಾಳ ರಶ್ ಅದ್ರಿ ಒಳ, ದೇವ್ರಿಗೆ ಹೋಲಕ್ಕೆ ಆಗಿಲ್ಲ ನಮಗೆ. ಇಷ್ಟೆಲ್ಲ ರಶ್ ಅದ ನೋಡ್ರಿ ಒಳಗೆ, ಗುಡ್ಯಾಗಾರ ನಮಗೆ ಜಾಗನೇ ಇಲ್ಲ ಅದು ಒಳಗೆ ಹೋಲಕ್ಕೆ. ಇಲ್ಲೇ ನಮಗೆ ನಡ್ಲಿಕ್ಕೆ ಉಂಡಿಲ್ಲ, ಒಳಗೆ ಹೋಗಿ ದೇವ್ರಿಗೆ ಎಲ್ಲ ಶ್ರಮ ಮಾಡ್ರಿ ಟೈಮ್ ಅದ ಹೇಳ್ರಿ. ಸೊ ಎಲ್ಲ ಮುಗಿಸ್ಕೊಂಡು ಮುಗ್ದಿಲ್ರಿ ನಾ ಎಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ತಿರ್ಗಾಡಿ ಈ ವಾರ ಇಸನ ಆಗೋ ಮಾಡ್ದ.
ಸ್ವೀಟ್ ತೋರ್ ಬ್ರೋ, ತೋರ್ ಫುಲ್ ತೋರ್ ಫುಲ್ ತೋರ್.
ಬ್ಯಾ ಬ್ಯಾಡ ಇಲ್ಲ.
ಏ ಅಣ್ಣ, ಪರಗಳು ತಲಿ ಬಡ್ಡಿ ಆಗ್ತಲ್ಲ.
ಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ. ನೀವು ಇದೇ ಊರ?
ಹಾ, ನಮ್ದು ಇಲ್ಲೇ ಹೋಗಿರಿ ಹೋಗಿರಿ.
ಗೋಗಿ. ಅದಕ್ಕೆ ಪೂರ ಆಗೋ ಮಾಡತ್ತೀರಿ.
ಮಾಲಕ್.
ಡ್ರೋನ್ ತಿರ್ಲತ್ತಾರ ನೋಡ್ರಿ.
ಹೌದು, ಕಲಬುರ್ಗಿ ಹಾಸ್ಟೆಲ್ ಇದ್ದೀರೇನ್ರಿ?
ಹಾಂ ಸರಿ. ನಾ ರೀ ಮೊದಲು ಇದ್ದಿದ್ದ.
ಆ ಶಿವು ಸಜ್ಜನ್ ಗೊತ್ತಾರೇನ್ರಿ? ನಮ್ಮ ಕ್ಲಾಸ್ಮೇಟ್, ನಮ್ಮಲ್ಲಿ ರೂಮ್ನಾಗ ಇರಾರ ಬೆಂಗಳೂರ್ದಾಗ.
ಹಾಂ, ಸಜ್ಜೆ ನಂಬರ್ ಗೊತ್ತಾರ ಬಟ್ ಶಿವ. ಹಾಂ, ನನ್ನ ಯೂಟ್ಯೂಬ್ ಚಾನಲ್ ಅದ ರೀ, Golden loki ಅಂತ. ಸಬ್ಸ್ಕ್ರೈಬ್ ಮಾಡ್ಕೋರಿ, ಇಷ್ಟ ಇದ್ರೆ ಮಾಡ್ಕೋರಿಲ್ಲ ಅಂದ್ರೆ.
ಸಬ್ಸ್ಕ್ರೈಬ್ ಇದ್ದೀನಿ ಅಣ್ಣ ಎಲ್ಲ.
ಸುಳ್ಳು ಹೇಳಿದ್ರಿ ನೀವು.
ಫಾಲೋವರ್ಸ್ ಇದ್ದೀನಿ, ಬೇಕಾದ್ರೆ ಹೊಡೆದ್ ನೋಡೋಣ, ಫಾಲೋವರ್ಸ್ ಬೇಕಾದ್ರೆ ಹೊಡೆದ್.
ಅಣ್ಣ, thank you, thank you, thank you sir, thank you. Guys, almost ಅಲ್ಲಿ ಹಿಂಗೆಲ್ಲ ಗುರ್ತಿಡ್ದು ಮಾತಾಡಿಸ್ತಾರೆ. ಭಾಳ ಅಣ್ಣ, ಭಾಳ ಭಾಳ ಖುಷಿ ಐತ್ರಿ ನನಗೆ ಲಿಟ್ರಲಿ. ನಂಗೆ ಅಂತ ಈಗ ನೋಡ್ರಿ, ಒಗ್ಗಿ ಹಿಡ್ದು ಅರ್ಧ ಟೈಮ್ ಅಲ್ಲೇ ಸ್ಪೆಂಡ್ ಐತ್ರಿ, ಅದು ಅಲ್ಲೇ ಖರ್ಚಾಯ್ತು. ಬಂದು ಮಾತಾಡ್ಸ್ರು, ನಂಗೆ ಭಾಳ ಖುಷಿ ಆಯ್ತು. ಒಬ್ರು ಸ್ವೀಟ್ ಕೊಟ್ಟರು, ಒಬ್ರು ಕಿಸ್ ಕೊಟ್ಟರು, ಒಬ್ರು ಕೈ ಕೊಟ್ಟರು, ಒಬ್ರು ಕಾಲು ಕೊಟ್ಟರು, ಇಷ್ಟೆಲ್ಲ ಕೊಟ್ಟರು. ನಮಗೆ ಭಾಳ ಖುಷಿ ಆಯಿತು. ಹಳ್ಳಿಗೆ ಹೋಗ್ಬರ್ರಿ ನೀವು ಭೀ.
ತಂದಿಲ್ಲ ತಂದಿಲ್ಲ ಅಂದ್ರೆ ಮತ್ತೆ.
ಇಷ್ಟೆಲ್ಲ ಖುಷಿ ತಡ್ಕೊಳ್ಳೋಕ್ಕಾಗಿಲ್ಲ ರೀ, ಅದಕ್ಕೆ ನಿಮಗೆ ಸ್ವಲ್ಪ ಶೇರ್ ಮಾಡಮ್ಮ ಅಂತ ತಿಳ್ಕೊಂಡು ನಾ ವೀಡಿಯೋ ಮಾಡಿದೆ. ನೀವು ಏನದ ಅಂತಂದ್ರೆ ಇವ ನಮ್ಮ ಕ್ಲಾಸ್ ಬೇಡ ನೋಡ್ರಿ, ಅವ್ನ ಕಾಲು ಹೆಂಗೆ ಕುಂಟಾಗ್ಯದ ನೋಡ್ರಿ ಇವ. ಭಾಳ ಭಾಳ ಖುಷಿ ಆಯ್ತು guys. Thank you, thank you so much for this love. ಯಾವ ರೀತಿ ನಿಮಗೆ ರಿಟರ್ನ್ ಕೊಡ್ಬೇಕಂತ ನಂಗೆ ಗೊತ್ತಾಗಲ್ಲ. ಅಣ್ಣವ್ರು ಪಿಂಗಿ ಹೊಡಿಬೇಕಲ್ಲ ಥರ ನಾವು ವೀಡಿಯೋ ಮಾಡೋದು ನೋಡಿ ಹಂಗೆ ಹಿಡ್ಕೊಂಡು ಹೊರಗೆ ಬಂತು ನೋಡ್ರಿ. ಅದು ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಈಗ ಹೊರಗೆ ಬಂತದು. ಹಾಕೋರೆ ಏರಿ ಹಾಕೋರೆ
ಈ ಕಡೆ ಇದ್ರಿ ಅದ್ರ.
ಅವ್ರಿಗೆ ಹೇಳ್ರಿ,
ನಾವ್ ಹೇಳತ್ತಿದ್ವಿ.
ಬಸ್ ಒಟ್ಟೆ ಹೋಗಲ್ರಿ, ಆಯ್ತು ಮುಗಿದ ಟ್ರಾಫಿಕ್ ಇಲ್ಲೇ ಕ್ಲೋಸ್. GT ಎಲ್ಲ ನೀನು ಬಸ್ಸು ಖರಾಬ್ ಆಗ್ಯದ, Car ಬಸ್ ಖರಾಬ್ ನೋಡ್ರಿ, ಹಾಕೊಂಡ್ರ ಒಳಗೆ ಬಸ್ ಖರಾಬ್ ಆಗಿ ಅವ್ರು ಹೇಳತ್ತಾರ ಖರಾಬ್ ಆಗ್ಯದ ಅಂತ.
ಖರಾಬ್ ಆಗಿಲ್ಲ ಅದು, traffic jam ಅದ. ಖರಾಬ್ ಆಗ್ಯದ ಪಾಗಲಿದ್ದೀನಿ, ಖರಾಬ್ ಆಗಿಲ್ಲಪ್ಪ, ಜಾಮ್ ಆಗ್ಯದ. ಓ ಬರ್ರಿ.
ಏ ಬಾಪ ಬಾ ಹೋಗ್ತಾರವ್ರು. ಆಯ್ತು, ನಾವು ಅಲ್ಲೇ, ನೀವು ಇಲ್ಲೇ ಬಂತು ಗಾಡಿ. ಅಣ್ಣ ನಮಸ್ಕಾರ, thank you, thank you. ಏ ಏ ಗಾಡಿ ತೆಗಿ ಅಣ್ಣ, ಗಾಡಿ ತೆಗಿ. ಹಂಗ ಹಿಂಗ ಮಾಡಿ ಗಾಡಿ ಹತ್ತು ಹೊರ ತಂದನ್ರಿ. ಬಟ್ ಆ ಬಸ್ ಖರಾಬ್ ಆಗ್ಯದ ಅಂತ ಅಲ್ಲೇ ಹಿಂದಿದ್ದು ಕಾರ್ಗಳು ಅಲ್ಲೇ, ಹಿಂದಿದ್ದು ಟಾಟಾ ಮ್ಯಾಜಿಕ್ ಅಲ್ಲೇ, ಹಿಂದೆ ದೊಡ್ಡ ದೊಡ್ಡ ವೆಹಿಕಲ್ಸ್, ಫೋರ್ ವೆಹಿಕಲ್ಸ್ ಎಲ್ಲ ಅಲ್ಲೇ ಅಲ್ಲೇ ಸ್ಟಕ್.
ಹಾಕೋರಿ ಛತ್ರಿ ಚುಚ್ಚಿದ್ವಿ ನಾವು. ಟ್ರಾಫಿಕ್ ಕ್ಲಿಯರ್ ಮಾಡಿ ಬರ್ತೇವೆ ಹೋಗಿ. ಮಾಡಲಿ, ಟ್ರಾಫಿಕ್ ಕ್ಲಿಯರ್ ಮಾಡಂತ್ರಿ. ಒಂದೇ ಗಾಡಿ ಗಾಡಿ ತಕೋರಿ ನೀವು ಖಾಲಿ. ಟ್ರಾಫಿಕ್ ಹೆಂಗೆ ಕ್ಲಿಯರ್ ಮಾಡ್ತೀವಿ ನೋಡ್ರಿ ನಾ. ಇಷ್ಟೆಲ್ಲ ಟ್ರಾಫಿಕ್ ಅದ್ರಿ ಪೂರಾ 1 ಕಿಲೋಮೀಟರ್ ಅದ ರೀ ಪೂರಾ. 1 ಕಿಲೋಮೀಟರ್ ಪೂರಾ ಟ್ರಾಫಿಕ್, 1 ಕಿಲೋಮೀಟರ್ 2 ಕಿಲೋಮೀಟರ್. ಮುತ್ತರ್ ನೀವು ಅವಾಗ ಹಿಡಿದು ಇಲ್ಲೇ ಇದ್ದೀರಿ ನಾ. ಆಯ್ತು, ಹೋದಂಗೆ ನಾವು ಮನೆಗೆ ಹೋದಂಗೆ ಮಠಕ್ಕೆ ಹೋದಂಗೆ ಇವತ್ತು ಹೋಗಂಗೆ ಕಾಣಲ್ಲ. ಹಾಂ, ಈ ಕಡೆ ಆತತ ಬರ್ಲಿ. ಶಾಂತಮಕ್ಕ ಇಕ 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 ಒಂದೇ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಣ್ಣ ಹಿಂಗೆ ಬರ್ರಿ, ಹಿಂಗೆ ಬರ್ರಿ ಅಣ್ಣ, ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಹಿಂಗೆ ಬರ್ರಿ ಅಣ್ಣ, ಹಿಂಗೆ ಬರ್ರಿ. ಒಂದೇ ನಿಮಿಷ. ಕಾರ್ ಈ ಕಡೆ ಸರ್ಸಂಬರ್ರಿ ಜರ. ಹಿಡ್ರಿ ಕಾರ್, ಹಿಡ್ರಿ ಕಾರ್, ಹಿಡ್ರಿ ಜರ ಸರ್ಸ್ರಿ. ಹೋಗಲ್ಲ ಅಲ್ಲ, ಹಾಡು ಪರವಳೆಲ್ಲ ಪ್ರೆಗ್ನೆಂಟ್ ಲೇಡೀಸರಲ್ಲ ಒಬ್ಬರೆಲ್ಲ. ಬರ್ರಿ ಹಿಡ್ರಿ, ಅವ್ರಿಗೆ ಪರ್ಮಿಷನ್ ತಗೊಮ್ಮೆ. ಸರ್ ಒಂದೇ ನಿಮಿಷ ಈ ಕಡೆ ಕಳೀತು ಸರ್, ಗಾಡಿ ಸ್ವಲ್ಪ ಈ ಕಡೆ ಎಳಿತೇವೆ. ಪ್ರಾಬ್ಲಮ್ ಇಲ್ಲಿ ಹಿಂದೆ ಹಿಡಿದು ಬಾನಟ್ ಹಿಡಿದು ಸ್ವಲ್ಪ ಈ ಕಡೆ. ಒಂದೇ ನಿಮಿಷ, ಏನೋ ಪ್ರಾಬ್ಲಮ್ ಆಗಲ್ಲ. ಮೊದಲೆಲ್ಲ ಅದೇ ಹಂಗೆ ಮಾಡಿದ್ವಲ್ಲ, ಏನಾಗಿಲ್ಲ. ಹಾಂ
ಸಿದ್ದೇಶ್ವರ ಮಹಾರಾಜ್ ಕಿ.
ಬರ್ಲ ಗಾಡಿ ನಿಂದ್ರಿ ಅಣ್ಣ, ಗಾಡಿ. ಅಣ್ಣ thank you. ನೋಡಿದ್ರೆ ನಾ ಟ್ರಾಫಿಕ್ ಕ್ಲಿಯರ್ ಮಾಡಿದ್ರೆ ನೋಡ್ರಿ, ಇನ್ನ ಟ್ರಾಫಿಕ್ ಅದ ಅಣ್ಣ. Thank you. ಅಲ್ಲೇ ಅವಾಗ ಹಿಡಿದು ಇಲ್ಲಿದ್ದೀರಿ ನೀವು. ಅರೆ ಸೊ ಇವಾಗ ಟ್ರಾಫಿಕ್ ಕ್ಲಿಯರ್ ಐತೆ ನೋಡ್ರಿ. ಆ್ಯಕ್ಚುಲಿ ಬಸ್ಸಿನ ಸಂಬಂಧ ಪ್ರಾಬ್ಲಮ್ ಇತ್ತು, ಈ ವೆಹಿಕಲ್ ಈಗ ಇದ್ರ ಪ್ರಾಬ್ಲಮ್ ಇದ್ದಿತ್ತು ರೀ. ಸೊ ಇದು ಸ್ವಲ್ಪ ಪುಷ್ ಮಾಡೋದು, ಇಲ್ಲ ಅಂದ್ರೆ ಗಾಡಿ ಆ ಕಡೆ ಬಿಟ್ಟಾಗ್ತದೆ. ಅಣ್ಣ ಹಿಂಗೆ ಹೋಗ್ರಿ, ಹಿಂಗೆ ಅವ್ರು ಹೆಂಗೆ ಹೋಗ್ಬೇಡ್ರಿ, ಮತ್ತೆ ಟ್ರಾಫಿಕ್ ಜಾಮ್ ಆಯ್ತು. ಟ್ರಾಫಿಕ್ ಹಾಂ ನಮ್ಮ ಊರ್ದಾರ ನೋಡ್ರಿ ಅವ್ರು. ಹಾದಿ ನಾನೇ ಬಿಡ್ಲಕ್ಕೆ ಹಚ್ಚದ ಈಗ ನಂಗೆ ಹಾದಿ ಬಿಡಿ ಅಂತೆ ಕತ್ತಂದ್ರೆ ಅದು ನಾ ಕ್ಲಿಯರ್ ಮಾಡಿ ಪೂರ ಟ್ರಾಫಿಕ್ ಇದು ಪೂರ ನಾ ಕ್ಲಿಯರ್ ಮಾಡೋದು ಹಿಂಗೆ. ಅದು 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 ಏನಿಲ್ರಿ, ಜಸ್ಟ್ ನೀವು ಮುಂದೆ ಆಗ್ಬೇಕಷ್ಟೇ. ಆ ಟ್ರಾಫಿಕ್ದಾಗ ರೀ ಆಲ್ಮೋಸ್ಟ್ ಅಲ್ಲಿ ನಾವು ಯಾವ ಹೋಗಿದ್ದೆ ನೋಡ್ರಿ, ಅಲ್ಲಿ ಮತ್ತೆ 3-4 ತಾಸು ಸ್ಪೆಂಡ್ ಮಾಡಿದ್ದೆ ನಾವು. ಹೋಗಿ ಬರತನ ಯಾವಾಗ ವೆಹಿಕಲ್ ಸಿಕ್ಕವ್ರು ನೋಡ್ರಿ, ಯಾರು ಹುಡುಗರು ಸಿಕ್ಕಾರ ನೋಡ್ರಿ ನಮಗೆ. ಸೊ ಅವರೆಲ್ಲ ಎಲ್ಲಿದ್ದರು ಅಲ್ಲೇ ಹರೀರಿ, ಅಲ್ಲಾರ ಅಲ್ಲಿ ಮುಂದಕ್ಕೆ ಮುಂದೆ ಪಾಸೇ ಆಗಿಲ್ಲ ಅವರು. ಈಗ ಬಂದ್ ನೋಡ್ರಿ ನಮ್ಮ ಮನೆಗೆ ಇಷ್ಟ ಕತ್ಲಾಗ. ಅಕ್ಕೋರಿ ನಾ ಸುಮ್ನಾರ ಹೋದಪ್ಪ ಗುಡ್ಡಕ್ಕ ಅಂದಪ್ಲೆ ಆಗಿತ್ತು ನನಗೆ ಇವತ್ತು. ಮುಂಜಾನೆ ಹೋಗಿದೆವು, ಹೊಟ್ಯಾಗ ಒಂದು ಹನಿ ನೀರಿಲ್ದಂಗೆ ಹೋಗಿದೆವು. ಯಾರು ಹೋಗಂದ್ರ ನಂಬಲ್ ಹುಳ ಹೆಚ್ಚ ನಾವು ಹೋಗೋದು ಹೋದೆವ. ಹೋಗಿದ್ದಕ್ಕೆ ಏನಾರ ಚಲೋ ಅನಿಸ್ತಾ ಇಲ್ಲ. ಮಳಿ, ಗಾಳಿ, ಧೂಳಿ, ಜನ ಸುಖಂಬದೇ ಸಿಕ್ಕಿಲ್ರಿ ಇವತ್ತು. ಇವಾಗ ಬಂದು ಮನೆಗೆ ಬಂದು ಮನ್ಯಾಗ ಕುಂತಿದ್ರಿ ನಮ್ಮ ತಂಗಿ, ಪಾಪ ಅಣ್ಣ ತಣ್ಣಗ ಗಾಳ್ಯಾಗ ಬಂದಾನ ಅಂತ ಹೇಳ್ಕೊಂಡು ಚಾ ಮಾಡಿಕೊಟ್ಟಳು. ಕೊಡೋದಕ್ಕೆ ಕುಂತ ಮಲ್ಕೊಂಬ ಅಂದಿದ್ದ ರೀ ಖಾಲಿ. ಸಲ ಗಾಡಿ ಮೇಲೆ ಬರೋ ಟೈಮ್ನಾಗ ಅನಿಸ್ತ್ರಿ ನನಗೆ, ಇನ್ನೊಂದ್ಸಲ ಹೊರ ಹೋಗ್ಲಕ್ಕೆ ಹೋಗ್ಬಾರ್ದು ಮಳೆಗಾಲ ಮುಗಿಯತನ.